ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ ವೆಲ್ಕಮ್ ಟು ಎ ಟೆಕ್ ಕನ್ನಡ ಯೂಟ್ಯೂಬ್ ಚಾನಲ್ ಸ್ನೇಹಿತರೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ಕಳೆದ ಬಾರಿ ಒಂದು ಜೀವನ ಪ್ರಮಾಣ ಕುರಿತಾಗಿ ನಾನು ಒಂದು ವಿಡಿಯೋ ಮಾಡಿದೆ ತುಂಬ ರೆಸ್ಪಾನ್ಸ್ ಚೆನ್ನಾಗಿ ಬಂದಿದೆ ತುಂಬ ಜನರಿಗೆ ಈ ವಿಡಿಯೋದಿಂದ ತುಂಬ ಜನಕ್ಕೆ ಹೆಲ್ಪ್ ಕೂಡ ಆಗಿದೆ ನೀವು ಇಲ್ಲಿ ಕಮೆಂಟ್ ಸೆಕ್ಷನಲ್ಲಿ ನೋಡ್ಬೋದು ತುಂಬ ಜನರು ಕೂಡ ಧನ್ಯವಾದನ ಸಲ್ಲಿಸಿದ್ದೀರಾ ಹಾಗೆಯೇ ತುಂಬ ಜನರಿಗೆ ಕನ್ಫ್ಯೂಸು ಕೂಡ ಇದೆ ಫೇಸ್ ರಥನ್ ಮುಖಾಂತರ ಮುಖಾಂತ್ರ ನಾವೇನಾದರೂ ಲೈಫ್ ಸರ್ಟಿಫಿಕೇಟ್ನ ಸಲ್ಲಿಕೆ ಮಾಡಿದ್ರೆ ಅದು ಸಕ್ಸಸ್ಫುಲ್ ಆಗಿ ಸಬ್ಮಿಟ್ ಆಗುತ್ತಾ ಕಳೆದ ಬಾರಿ ಎಲ್ಲ ಬ್ಯಾಂಕಲ್ಲಿ ಹೋಗಿ ನಾವು ಸಬ್ಮಿಟ್ ಮಾಡ್ತಾ ಇದ್ದೋ ಈ ಬಾರಿ ಇವ್ರು ಹೇಳೋ ರೀತಿ ನಾವು ಮಾಡ್ತೇವೆ ಅಂದ್ರೆ ನಮ್ಮ ಸರ್ಟಿಫಿಕೇಟ್ ಜನರೇಟ್ ಆಗತ್ತಾ ಇಲ್ವಾ ಅನ್ನೋದ್ರ ಬಗ್ಗೆ ಕನ್ಫ್ಯೂಸನ್ ಇದೆ ಹಾಗೇನೆ ತುಂಬಾ ಜನರು ಕೇಳಿದಿರಾ ನಮ್ಮ ಬಳಿ ಆಂಡ್ರಾಯ್ಡ್ ಫೋನ್ ಇಲ್ಲ ನಾವ್ ಯಾವ ರೀತಿ ನಾವು ಮಾಡೋದು ಅಂತ ಹೇಳಿ ಇಲ್ಲಿ ಅಫಿಷಿಯಲ್ ಆಗಿ ನೀವು ಆಧಾರ್ ವೆಬ್ಸೈಟ್ ನಲ್ಲಿ ನೋಡಬಹುದು ಆಧಾರ್ ಫೇಸ್ ಆರ್ ಡಿ ಅಥವಾ ಜೀವನ್ ಪ್ರಮಾಣ ಇವೆರಡು ಆಪ್ ಮುಖಾಂತರ ನೀವು ಮಾಡಬಹುದು ಅಂತ ಹೇಳಿ ಅಧಿಕೃತವಾಗಿ ತಿಳಿಸಿದ್ದಾರೆ ನಾನು ಕಳೆದ ವಿಡಿಯೋ ಮಾಡಿದಾಗ ಕೆಲವು ಪಾಯಿಂಟ್ಸ್ಗಳನ್ನ ಮಿಸ್ ಮಾಡಿದ್ದೆ ಆ ಪಾಯಿಂಟ್ಸ್ ಗಳೆಲ್ಲ ಈ ವಿಡಿಯೋದಲ್ಲಿ ಕವರ್ ಮಾಡಿದ್ದೀನಿ ನೀವು ಯಾವ ಸ್ಟೆಪ್ನು ಕೂಡ ಮಿಸ್ ಮಾಡ್ದಂಗೆ ನೋಡಿ ನೀವೇ ಕೂಡ ಸ್ವತಃ ಲೈಫ್ ಸರ್ಟಿಫಿಕೇಟ್ಗೆ ಅಪ್ಲೈ ಮಾಡ್ಬೋದು ಸ್ನೇಹಿತರ ಬಳಿ ಆಂಡ್ರಾಯ್ಡ್ ಫೋನ್ ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಮಕ್ಕಳಾಗಿರ್ಬೋದು ಇಲ್ಲ ಪಕ್ಕವ್ರಾಗಿರ್ಬೋದು ಅವ್ರ ಹತ್ರ ಈ ಎರಡು ಆ್ಯಪ್ನ ಇನ್ಸ್ಟಾಲ್ ಮಾಡಿಕೊಂಡು ನೀವೇ ಸ್ವತಃ ಮನೆಯಲ್ಲೇ ಕೂಡ ಐದು ನಿಮಿಷದೊಳಗೆ ನೀವು ಲೈಫ್ ಸರ್ಟಿಫಿಕೇಟ್ನ ಸಲ್ಲಿಕೆ ಮಾಡ್ಬೋದು ಸ್ನೇಹಿತರೆ ಈಗ ಆ ಎರಡು ಆ್ಯಪ್ಗಳನ್ನ ಇನ್ಸ್ಟಾಲ್ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ ನಿಮ್ಮ ಫೋನಲ್ಲಿ ಗೂಗಲ್ ಸ್ಟೋರ್ನ ಓಪನ್ ಮಾಡ್ಕೊಳ್ಳಿ ಓಪನ್ ಮಾಡ್ಕೊಂಡಿದ ನಂತರ ಆ ಸರ್ಚ್ ಬಾರ್ಗೆ ಹೋಗಿ ಆಧಾರ್ ಪೇಸ್ ಆರ್ ಡಿ ಅಂತ ಹೇಳಿ ಟೈಪ್ ಮಾಡಿ ಫೇಸ್ ಐ ಡಿ ಅಂತ ಟೈಪ್ ಮಾಡಿ ನಿಮ್ಗೆ ಈ ರೀತಿ ಆ್ಯಪು ಓಪನ್ ಆಗ್ತದೆ ಇಲ್ಲಿ ಕೆಳಗಡೆ ಆಧಾರ್ ಫೇಸ್ ಆರ್ ಡಿ ಅಂತ ಇದೆ ಈ ಆ್ಯಪ್ನ ನೀವು ಇಲ್ಲಿ ಇನ್ಸ್ಟಾಲ್ ಮಾಡ್ಕೋಬೇಕಾಗತ್ತೆ ನಾನು ಆಲ್ರೆಡಿ ಇನ್ಸ್ಟಾಲ್ ಮಾಡ್ಕೊಂಡಿದ್ದೀನಿ ಅದರಿಂದ ಅದು ಅನ್ಇನ್ಸ್ಟಾಲ್ ಅಂತ ಕೇಳ್ತಾ ಇದೆ ನೀವು ಇದನ್ನ ಇನ್ಸ್ಟಾಲ್ ಮಾಡ್ಕೊಳ್ಳಿ ನಂತರ ನೀವು ಮತ್ತೊಂದು ಆ್ಯಪ್ ಇದೆ ಇಲ್ಲಿ ಅದೇ ಸರ್ಚ್ ಪಾರ್ಗೆ ಹೋಗಿ ಜೀವನ್ ಪ್ರಮಾಣ ಅಂತ ನೀವು ಟೈಪ್ ಮಾಡಿ ಅಲ್ಲಿ ಈ ಥರ ಸಿಂಬಲ್ ಇರ್ತಕ್ಕಂಥ ಆ್ಯಪ್ನ ನೀವು ಇಲ್ಲಿ ನೀವು ಇನ್ಸ್ಟಾಲ್ ಮಾಡ್ಕೋಬೇಕಾಗತ್ತೆ ನಾನು ಆಲ್ರೆಡಿ ಇನ್ಸ್ಟಾಲ್ ಮಾಡ್ಕೊಂಡಿದ್ದೀನಿ ಅದರಿಂದ ಅದು ಓಪನ್ ಅಂತ ತೋರಿಸ್ತಾ ಇದೆ ಇವು ಎರಡು ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೊಂಡ್ರೆ ಸಾಕು ಮುಂದಿನ ಪ್ರೊಸೆಸರ್ ಏನು ಅಂತ ನಾನು ಮುಂದೆ ತಿಳಿಸ್ಕೊಡ್ತೀನಿ ನೀವು ಇವಾಗ ನಿಮ್ಮ ಮೊಬೈಲ್ನ ಹೋಮ್ ಸ್ಕ್ರೀನ್ಗೆ ಬಂದು ಅಲ್ಲಿ ನೀವು ಇನ್ಸ್ಟಾಲ್ ಮಾಡ್ಕೊಂಡಿರ್ತಕ್ಕಂಥ ಆ್ಯಪ್ ಅಲ್ಲಿ ಜೀವನ್ ಪ್ರಮಾಣ ಅನ್ನೋ ಆ್ಯಪ್ನ ಮಾತ್ರ ಓಪನ್ ಮಾಡ್ಕೊಡಿ ಆಧಾರ್ ಫೇಸ್ ಐ ಡಿ ಆರ್ ಡಿನ ಓಪನ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ ನೀವು ಜೀವನ್ ಪ್ರಮಾಣನ ಓಪನ್ ಮಾಡ್ಕೊಂಡಿದ ನಂತರ ಈ ರೀತಿ ಓಪನ್ ಆಗ್ತದೆ ಮೊದಲಿಗೆ ಇಲ್ಲಿ ಡಿವೈಸ್ ರಿಜಿಸ್ಟ್ರೇಷನ್ ಅಂಡ್ ಆಪರೇಟರ್ ಐಡೆಂಟಿಫಿಕೇಶನ್ ಅಂತ ಕೇಳುತ್ತೆ ಇಲ್ಲಿ ಮೇಲ್ಗಡೆ ನಿಮ್ದು ಯಾವ ಲ್ಯಾಂಗ್ವೇಜ್ ಬೇಕು ಲ್ಯಾಂಗ್ವೇಜು ಕೂಡ ಇಲ್ಲಿ ಚೇಂಜ್ ಮಾಡ್ಕೋಬಹುದು ನನಗೆ ಇಂಗ್ಲೀಷ್ ಕಂಫರ್ಟ್ ಇದೆ ಅದರಿಂದ ಇಂಗ್ಲೀಷ್ನ ಸೆಲೆಕ್ಟ್ ಮಾಡ್ಕೊತಿದ್ದೀನಿ ಸ್ನೇಹಿತರೆ ನಿಮಗೆ ಇಲ್ಲಿ ಎರಡು ಸ್ಟೆಪ್ಗಳು ಬರುತ್ತೆ ಒಂದು ಆಪರೇಟರ್ ಐಡೆಂಟಿಫಿಕೇಶನ್ ಮಾಡ್ಕೋಬೇಕು ನೆಕ್ಸ್ಟ್ ಸ್ಟೆಪ್ ಬಂದು ಪೆನ್ಷನ್ ಗೆ ಅಪ್ಲೈ ಮಾಡಬೇಕು ಇಲ್ಲಿ ಒಂದ್ಸರಿ ಆಪರೇಟರ್ ಐಡೆಂಟಿಫಿಕೇಷನ್ ಅಂದ್ರೆ ಯಾರ್ದು ಗೆ ಅಪ್ಲೈ ಮಾಡ್ತಾ ಇದ್ದೀರಾ ಅವ್ರದ್ದನ್ನೇ ಇಲ್ಲಿ ಆಪರೇಟರ್ ಐಡೆಂಟಿಫಿಕೇಷನ್ ಮಾಡ್ಕೋಬೇಕಾಗತ್ತೆ ನೀವು ಆಪರೇಟರ್ ಐಡೆಂಟಿಫಿಕೇಷನ್ ಮಾಡ್ಕೊಂಡ್ರೆ ನಿಮ್ಮ ಜೊತೆಗೆ ನೀವು ತುಂಬಾ ಜನರಿಗೂ ಕೂಡ ಅಪ್ಲೈ ಮಾಡಿ ಕೊಡಬಹುದು ಇವಾಗ ಮೊದಲಿಗೆ ನೀವು ಯಾರ್ದು ಪೆನ್ಷನ್ಗೆ ಅಪ್ಲೈ ಮಾಡ್ತಾ ಮಾಡ್ತಾಯಿದ್ದೀರಾ ಅವ್ರ ಆಧಾರ್ ನಂಬರ್ ನ ಹಾಕಿ ಇಲ್ಲಿ ಕೆಳಗಡೆ ಅವ್ರದ್ದು ಫೋನ್ ನಂಬರ್ ಹಾಕಬೇಕಾಗತ್ತೆ ತದನಂತರ ಇಮೇಲ್ ಐ ಡಿ ಕಂಪಲ್ಸರಿಯಾಗಿ ಇಮೇಲ್ ಐಡಿನೂ ಕೂಡ ಇಲ್ಲಿ ಹಾಕಬೇಕಾಗುತ್ತೆ ಈ ಮೂರನ್ನ ಫಿಲ್ಅಪ್ ಮಾಡಿ ಇಲ್ಲಿ ಕೆಳಗಡೆ ಸಬ್ಮಿಟ್ ಅಂತ ಒಂದು ಆಪ್ಷನ್ ಇದೆ ಆ ಆಪ್ಷನ್ನ ನೀವು ಇಲ್ಲಿ ಕ್ಲಿಕ್ ಮಾಡಬೇಕಾಗತ್ತೆ ನಂತರ ನೀವು ಕೊಟ್ಟಿರ್ತಕ್ಕಂಥ ಮೊಬೈಲ್ಗೆ ಒಂದು ಓ ಟಿ ಪಿ ಬರುತ್ತೆ ಸಿಕ್ಸ್ ಡಿಜಿಟ್ ಅದು ಕೆಳಗಡೆ ಆಪ್ಷನ್ ಕೂಡ ಓಪನ್ ಆಗ್ತದೆ ಆ ಆಪ್ಷನ್ಗೆ ನೀವು ಅಲ್ಲಿ ಆ ಓ ಟಿ ಪಿನ ಎಂಟ್ರಿ ಮಾಡಬೇಕು ಓ ಟಿ ಪಿ ಎಂಟ್ರಿ ಮಾಡಿ ಮತ್ತೆ ನೀವು ಇಲ್ಲಿ ಸಬ್ಮಿಟ್ ಅಂತ ಮಾಡಬೇಕಾಗತ್ತೆ ಸಬ್ಮಿಟ್ ಮಾಡಿದ ನಂತರ ನಿಮಗೆ ನೆಕ್ಸ್ಟ್ ಪೇಜ್ ಓಪನ್ ಆಗ್ತದೆ ಈ ರೀತಿ ವೆಯ್ಟ್ ಮಾಡಿ ಇಲ್ಲಿ ಡಿವೈಸ್ ರಿಜಿಸ್ಟ್ರೇಷನ್ ಮತ್ತು ಆಪರೇಟರ್ ಐಡೆ ಐಡೆಂಟಿಫಿಕೇಷನ್ ಅಂತ ಕೇಳುತ್ತೆ ಇಲ್ಲಿ ಯಾರ ಹೆಸ್ರಲ್ಲಿ ಡಿವೈಸ್ನ ರಿಜಿಸ್ಟರ್ ಮಾಡಿದ್ರೆ ಅಂದರೆ ಪೆನ್ಷನ್ ಏರ್ ಆಗಿದ್ರೆ ಅವರ ಹೆಸರನ್ನ ನೀವು ಇಲ್ಲಿ ಹಾಕಬೇಕಾಗತ್ತೆ ಯಾಸ್ಪಾರ್ ಪೆನ್ಸನ್ನಲ್ಲಿ ಯಾವ ರೀತಿ ಇರುತ್ತೆ ಹೆಸರು ಆ ರೀತಿ ಹೆಸರನ್ನ ಹಾಕಿ ಇಲ್ಲಿ ಕನ್ಸಲ್ಟ್ ಬಾಕ್ಸ್ ಇದೆ ಈ ಕನ್ಸಲ್ಟ್ ಬಾಕ್ಸ್ ನ ಕ್ಲಿಕ್ ಮಾಡಿ ಇಲ್ಲಿ ಸ್ಕ್ಯಾನ್ ಅಂತ ಇದೆ ಆ ಸ್ಕ್ಯಾನ್ ಅನ್ನೋ ಆಪ್ಷನ್ ಕ್ಲಿಕ್ ಮಾಡಬೇಕಾಗುತ್ತೆ ಕ್ಲಿಕ್ ಮಾಡಿದ ನಂತರ ಈ ರೀತಿ ಒಂದು ಪಾಪ ಬರುತ್ತೆ ಇಲ್ಲಿ ಪರ್ಮಿಷನ್ ಅಲೋ ಕೇಳುತ್ತೆ ನಿಮ್ದು ಜಿ ಪಿ ಎಸ್ ಅಲೋ ಅಂತ ಮಾಡಿ ಇವಾಗ ನಿಮ್ದು ಫೇಸ್ ಗೋಸ್ಕರ ಈ ತರ ಕ್ಯಾಮ್ರಾ ಓಪನ್ ಆಗ್ತದೆ ಇಲ್ಲಿ ನೀವು ಕರೆಕ್ಟ್ ಆಗಿ ಸೆಂಟ್ರಲ್ ಪಾಯಿಂಟ್ ಅಲ್ಲಿ ಈ ರೀತಿ ಗ್ರೀನ್ ಬರೋ ರೀತಿ ನಿಂತ್ಕೊಂಡು ನೀವು ಸಬ್ಮಿಟ್ ಮಾಡಬೇಕಾಗುತ್ತೆ ಸಬ್ಮಿಟ್ ಮಾಡಿದ ನಂತರ ನಿಮ್ದು ಸಕ್ಸಸ್ಫುಲ್ ಆಗಿ ಆಪರೇಟರ್ ಐಡೆಂಟಿಫಿಕೇಶನ್ ಆಗ್ತು ಈಗ ಫೆನ್ಸನರ್ ಐಡೆಂಟಿಫಿಕೇಶನ್ ಮಾಡಬೇಕು ಯಾರ ಹೆಸರಲ್ಲಿ ಆಪರೇಟರ್ ಮಾಡಿದ್ರೆ ಅವರ ಫೆನ್ಸನರ್ ಆಗಿದ್ರೆ ಅವರ ಆಧಾರ್ ನಂಬರ್ನೇ ಹಾಕಿ ನೀವು ಇಲ್ಲಿ ಸಬ್ಮಿಟ್ ಮಾಡಬೇಕಾಗತ್ತೆ ಬೇರೆಯವ್ರದ್ದ ಆಧಾರ್ ನಂಬರ್ ಇತ್ತು ಅಂದ್ರೂ ಕೂಡ ಅವರು ಸಹ ಫೆನ್ಸನ್ ಯಾರಾಗಿ ಅವ್ರೂ ಕೂಡ ಹಾಕಿ ನೀವು ಅಪ್ಲೈ ಮಾಡ್ಬೋದು ಮತ್ತೆ ನಾನು ಕ್ಲೋಸ್ ಮಾಡಿ ಆಪ್ ಮತ್ತೆ ಓಪನ್ ಮಾಡ್ಕೊತ ಇದೀನಿ ಈಗ ಮತ್ತೆ ನಿಮಗೆ ಆಪರೇಟರ್ ರಿಜಿಸ್ಟ್ರೇಷನ್ ಅಂತ ಕೇಳ್ತಾ ಇಲ್ಲ ಡೈರೆಕ್ಟ್ ಆಗಿ ಪೆನ್ಷನ್ ಐಡೆಂಟಿಫಿಕೇಶನ್ ಕೇಳ್ತಾ ಇದೆ ಇದರಿಂದ ನೀವು ಒಂದ್ಸರಿ ಆಪರೇಟರ್ ರಿಜಿಸ್ಟ್ರೇಷನ್ ಮಾಡ್ಕೊಂಡ್ರೆ ನೀವು ಫೆನ್ಸನ್ನ ನೀವು ತುಂಬಾ ಜನರು ಕೂಡ ಅಪ್ಲೈ ಮಾಡಿ ಕೊಡ್ಬೋದು ಮೊದಲನೇ ಕಾಲಂಗೆ ಆಧಾರ್ ನ ಹಾಕಿ ಎರಡನೇ ಕಾಲಂಗೆ ಅವರ ಫೋನ್ ನ ಹಾಕಿ ಇಲ್ಲಿ ನೀವು ಸಬ್ಮಿಟ್ ಅಂತ ಮಾಡ್ಬೇಕಾಗತ್ತೆ ಇದು ನೀವು ನೀವು ಬೇಕಾದ್ರೂ ಮಾಡ್ಕೋಬಹುದು ಬೇರೆಯವ್ರದ್ದಾಗಿದ್ರು ಕೂಡ ಅದೇ ರೀತಿ ನೀವು ಮಾಡಿ ಈಗ ನಿಮ್ಮ ಕೊಟ್ಟಿರ್ತಕ್ಕಂಥ ಮೊಬೈಲ್ಗೆ ಒಂದು ಓ ಟಿ ಪಿ ಬರುತ್ತೆ ಆ ಒ ಟಿ ಪಿ ಕಾಣ್ತಿರೋ ಬಾಕ್ಸ್ಗೆ ಹಾಕಿ ನೀವು ಮತ್ತೆ ಸಬ್ಮಿಟ್ ಅಂತ ಮಾಡಬೇಕಾಗತ್ತೆ ಸಬ್ಮಿಟ್ ಮಾಡಿದ ನಂತರ ನೆಕ್ಸ್ಟ್ ಸ್ಟೆಪ್ ಈ ರೀತಿ ಓಪನ್ ಆಗ್ತದೆ ಇದು ವೆರಿ ವೆರಿ ಇಂಪಾರ್ಟೆಂಟ್ ಆದ ಸ್ಟೆಪ್ ಇದು ಇಲ್ಲಿ ತುಂಬ ಜನರು ಕನ್ಫ್ಯೂಸ್ ಆಗ್ತಾ ಇರೋದು ಇದೇ ಅಲ್ಲಿ ಇಲ್ಲಿ ಮೊದಲಿಗೆ ಫೆನ್ಸನೇರ್ ಐಡೆಂಟಿಫಿಕೇಷನ್ ಅಂತ ಕೇಳುತ್ತೆ ಅವರು ಯಾರು ಫೆನ್ಸಿನರ್ ಇದ್ದಾರೆ ಅವ್ರ ನೇಮ್ನ ಹಾಕಿ ಹಾಗೇ ಟೈಪ್ ಆಫ್ ಫೆನ್ಸನ್ ಅಂತ ಕೇಳುತ್ತೆ ಇಲ್ಲಿ ಸ್ನೇಹಿತರು ಇಂಪಾರ್ಟೆಂಟ್ ಆಗಿ ನಿಮಗೆ ವರ್ಕ್ ಆರ್ಡರ್ ಕೊಟ್ಟಿರ್ತಾರಲ್ಲ ಆರ್ಡರ್ ಇರುತ್ತೆ ನಿಮ್ದು ಯಾವ ಫೆನ್ಸನ್ ಅಂತ ಇ ಪಿ ಎಫ್ ನೈಂಟಿ ಫೈವ್ ಇಲ್ಲ ಫ್ಯಾಮಿಲಿ ಪೆನ್ಷನ್ ಇಲ್ಲ ಸರ್ವಿಸ್ ಅಂತ ಕೇಳುತ್ತೆ ನಿಮಗೆ ಅದರ್ಸ್ ಅಂತ ಬರುತ್ತೆ ನೀವು ನ ಇಲ್ಲಿ ತೆಗೆದ್ಬಿಡಿ ಇಲ್ಲಿ ಇ ಪಿ ನೈಂಟಿ ಫೈವ್ ಫ್ಯಾಮಿಲಿ ಪೆನ್ಷನ್ ಮತ್ತೆ ಸರ್ವಿಸ್ ಅಂತ ಹೇಳೋದಾದ್ರೆ ಇ ಪಿ ಬಂದು ನಿಮಗೆ ಪ್ರೈವೇಟ್ ಕಂಪ್ನಿಲಿ ನಿವೃತ್ತ ನೌಕರರಾಗಿದ್ರೆ ಬರುತ್ತೆ ಫ್ಯಾಮಿಲಿ ಪೆನ್ಷನ್ ಅಂತ ಅಂದ್ರೆ ನಿಮಗೆ ನಿವೃತ್ತ ನೌಕರರು ಏನಾದ್ರು ಡೆತ್ ಆಗಿದ್ದು ಅವರ ಹೆಂಡತಿ ಮಕ್ಳಿಗೆ ಇದ್ರೆ ಫ್ಯಾಮಿಲಿ ಪೆನ್ಷನ್ ಆಗಿರುತ್ತೆ ಸರ್ವಿಸ್ ಅಂತ ಅಂತ ಅಂದ್ರೆ ನೀವು ಸ್ಟೇಟ್ ಅಂದ್ರೆ ಸೆಂಟ್ರಲ್ ಗೌರ್ಮೆಂಟ್ ಎಂಪ್ಲಾಯೀಸ್ ನಿವೃತ್ತ ಎಂಪ್ಲಾಯ್ಸ್ ಆಗಿರೋ ಅವರಿಗೆ ಸರ್ವಿಸ್ ಅಲ್ಲಿ ಬರ್ತೀರಾ ಹಾಗೆಯೇ ಕೆಳಗಡೆ ಆರ್ಗನೈಸೇಷನ್ ಅಂತ ಕೇಳುತ್ತೆ ನಿಮ್ಮದು ಯಾವ ಆರ್ಗನೈಸೇಷನ್ ಅನ್ನೋದು ನಿಮ್ಮ ಆರ್ಡರ್ ಕಾಪಿಲಿರುತ್ತೆ ಈಗ ಸಪೋಸ್ ಇ ಪಿ ಎಫ್ ನೈಂಟಿ ಫೈವ್ ಅಂಡರ್ ಅಲ್ಲಿ ಬರ್ತಕ್ಕಂಥದ್ದು ಇ ಪಿ ಎಫ್ ಓನೇ ಆಗಿರುತ್ತೆ ಆರ್ಗನೈಸೇಷನ್ ಟೈಪ್ ಹಾಗೆಯೇ ಸ್ಯಾಂಸನ್ ಆತ ಕೂಡ ಇ ಪಿ ಎಫ್ ಓನೇ ಆಗಿರುತ್ತೆ ಹಾಗೆಯೇ ನೀವು ಡಿ ಡಿಸಬಿಂಗ್ ಏಜೆನ್ಸಿ ಅಂತ ಕೇಳುತ್ತೆ ನಿಮ್ಗೆ ಯಾವ ಮುಖಾಂತರ ಹಣ ಬರುತ್ತೆ ಅಂತ ನೀವು ಬ್ಯಾಂಕ್ ಅಂತ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ ನಂತರ ಏಜೆನ್ಸಿ ನಿಮಗೆ ಅಕೌಂಟ್ ಅಂದರೆ ಅಕೌಂಟ್ ಯಾವ ಖಾತೆ ಯಾವ ಬ್ಯಾಂಕಲ್ಲಿದೆ ಆ ಬ್ಯಾಂಕ್ನ ನೀವು ಡೀಟೇಲ್ಸ್ನಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ ನಾನು ಇಲ್ಲಿ ತುಂಬ ಪೆನ್ಷನ್ಗಳು ಅಪ್ಲೈ ಮಾಡೋದನ್ನ ಸ್ಟೆಪ್ ಐ ಸ್ಟೆಪ್ ತೋರಿಸ್ಕೊಡ್ತೀನಿ ನೀವು ಸ್ಕಿಪ್ ಮಾಡ್ದೆ ಕೊನೆ ತನಕ ನೋಡಿ ಈಗ ಇ ಪಿ ಎಫ್ ನೈಂಟಿ ಫೈವ್ ಆಯಿತು ಇಲ್ಲಿ ಕೆಳಗಡೆ ಪಿ ಪಿ ಎ ನಂಬರು ಅಕೌಂಟ್ ನಂಬರ್ ಹಾಕಿ ನೀವು ನೆಕ್ಸ್ಟ್ ಅಂತ ಮಾಡಿದ್ರೆ ನಿಮಗೆ ಫೇಸ್ ಅಂತ ಅಥೆಂಟಿಕೇಷನ್ ಕೇಳುತ್ತೆ ಅಥೆಂಟಿಕೇಶನ್ ಆಯಿತು ಅಂದರೆ ಇ ಪಿ ಎಫ್ ನೈಂಟಿ ಫೈದು ಸಬ್ಮಿಟ್ ಆಗುತ್ತೆ ಈಗ ಫ್ಯಾಮಿಲಿ ಅವ್ರು ಯಾವ ರೀತಿ ಅಪ್ಲೈ ಮಾಡಬೇಕು ಇಲ್ಲಿ ನೀವು ಟೈಪ್ ಆಫ್ ಪೆನ್ಸನ್ಗೆ ಫ್ಯಾಮಿಲಿ ಸೆಲೆಕ್ಟ್ ಮಾಡಿಕೊಂಡ್ರೆ ನಿಮ್ಮ ಯಜಮಾನರ ಅಕಸ್ಮಾತ್ ನೀವು ಏನಾದ್ರು ಆಗಿದ್ರೆ ಯಾವ ಅಲ್ಲಿ ಕೆಲಸ ಮಾಡ್ತಾ ಇದ್ರು ಅಂತ ಕೇಳುತ್ತೆ ಅಲ್ಲಿ ನಿಮ್ಮ ವರ್ಕ್ ಆರ್ಡರ್ ಕಾಪಿಗಳು ಕೂಡ ಇರುತ್ತೆ ನೀವು ಸೆಂಟ್ರಲ್ ಗೌರ್ಮೆಂಟ್ ಎಂಪ್ಲಾಯ್ಸ್ ಎಲ್ಲ ಬ್ಯಾಂಕ್ ಎಂಪ್ಲಾಯ್ಸ್ ಇ ಪಿ ಎಫ್ ನ ಯಾವುದು ಅಂತ ಕೇಳುತ್ತೆ ನೀವು ಸೆಂಟ್ರಲ್ ಗೌರ್ಮೆಂಟ್ ಸಪೋಸ್ ನೀವು ಆರ್ಮಿ ಆಗಿತ್ತು ಅಂದ್ರೆ ನೀವು ಇಲ್ಲಿ ಸೆಂಟ್ರಲ್ ಗೋರ್ಮೆಂಟ್ ಅಂತ ಸೆಲೆಕ್ಟ್ ಮಾಡಬೇಕಾಗತ್ತೆ ರೈಲ್ವೆ ನಿಮ್ದು ರೈಲ್ವೆ ಮತ್ತೆ ಪೋಸ್ಟಲ್ ಮತ್ತೆ ಟೆಲಿಕಾಂ ಇವೆಲ್ಲ ಸೆಂಟ್ರಲ್ ಗೋರ್ಮೆಂಟ್ ಅಂಡರ್ಗೆ ಬರುತ್ತೆ ನಿಮ್ದು ಯಾವುದಿದೆ ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ ಅದೇ ರೀತಿ ನೀವು ಏನಾದ್ರು ಡಿಫೆನ್ಸ್ ಆಗಿತ್ತು ಅಂದ್ರೆ ನೀವು ಇಲ್ಲಿ ಡಿಫೆನ್ಸ್ ಅಲಹಾಬಾದ್ ಅಂತ ಬರುತ್ತೆ ಡಿಫೆನ್ಸ್ ಮುಂಬೈ ಅಂತ ಬರುತ್ತೆ ನಿಮ್ಮ ಆರ್ಡರ್ ಕಾಪಿ ಮೇಲೆ ಇರುತ್ತೆ ನೀವು ಸೆಲೆಕ್ಟ್ ಮಾಡ್ಕೋಬಹುದು ಈಗ ಸೆಲೆಕ್ಟ್ ಮಾಡ್ಕೊಂಡಿದ ನಂತರ ಇಲ್ಲಿ ಡಿಸರ್ಬಿಂಗ್ ಏಜೆನ್ಸಿ ಅಂತ ಬರುತ್ತೆ ಅದನ್ನ ಬ್ಯಾಂಕ್ ಅಂತ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ ಯಾಕಂದರೆ ಬಹುತೇಕ ಬ್ಯಾಂಕೇ ಆಗಿರುತ್ತೆ ನಿಮಗೆ ಪೆನ್ಷನ್ ಅಮೌಂಟ್ ಬರ್ತಕ್ಕಂಥದ್ದು ಏಜೆನ್ಸಿನೂ ಕೂಡ ಅಷ್ಟೇ ನಿಮ್ಮ ಬ್ಯಾಂಕ್ ಯಾವ ಖಾತೆ ಯಾವ ಬ್ಯಾಂಕಿನ ಖಾತೆ ಈಗ ಸಪೋಸ್ ಇಲ್ಲಿ ಬ್ಯಾಂಕ್ ಆಫ್ ಬರೋಡ ಅಂತ ಇದೆ ಅದನ್ನು ಹಾಕ್ತಾಯಿದ್ದೀನಿ ಅವ್ರಿಗೆ ಬರ್ತಾ ಇರ್ತಕ್ಕಂಥದ್ದು ಅದೇ ರೀತಿ ಇವಾಗ ಸರ್ವಿಸು ಸ್ಟೇಟ್ ಗೌರ್ಮೆಂಟ್ ಅಂಡ್ ಸೆಂಟ್ರಲ್ ಗೋರ್ಮೆಂಟ್ ಅಂಡರಲ್ಲಿ ನೀವು ನಿವೃತ್ತಿ ಹೊಂದಿರತಕ್ಕಂಥ ನೌಕರರಾಗಿದ್ದರೆ ಅವ್ರಿಗೆ ಇಲ್ಲಿ ಆರ್ಗನೈಜೇಷನ್ ಟೈಪಲ್ಲಿ ತುಂಬ ಆಪ್ಷನ್ಗಳು ಓಪನ್ ಆಗ್ತವೆ ನೀವು ಬ್ಯಾಂಕ್ ಎಂಪ್ಲಾಯ್ಸ ಸೆಂಟ್ರಲ್ ಗೋರ್ಮೆಂಟ್ ಎಂಪ್ಲಾಯ್ಸ ಹಾಗೆಯೇ ಸೆಂಟ್ರಲ್ ಗೋರ್ಮೆಂಟ್ ಆಟೋನಮಸ್ ಬಾಡಿನ ಹಾಗೆಯೇ ಸೆಂಟ್ರಲ್ ಗೋರ್ಮೆಂಟು ಪಿ ಯು ಮತ್ತು ಅಂಡರ್ಟೇಕಿಂಗ್ ಮತ್ತು ಇ ಪಿ ಎಫ್ ಎಂಪ್ಲಾಯ್ಸ್ನ ಹಾಗೆಯೇ ಸ್ಟೇಟ್ ಗೌರ್ಮೆಂಟ್ ನಿವೃತ್ತ ನೌಕರರ ಹಾಗೇ ಕಾಲೇಜು ಎಜುಕೇಶನ್ ಇನ್ಸ್ಟಿಟ್ಯೂಟ್ಗೆ ಸಂಬಂಧಪಟ್ಟವರ ಸ್ಟೇಟ್ ಗೋರ್ಮೆಂಟ್ ಅಲ್ಲಿ ಎಲ್ಲ ಕೇಳುತ್ತೆ ನಿಮ್ಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ನಿಮ್ಮ ಆರ್ಡರ್ ಇರುತ್ತೆ ನೀವು ಯಾವ ಆರ್ಗನೈಸೇಷನ್ ವ್ಯಾಪ್ತಿ ಒಳಪಡ್ತೀರ ಅಂತ ಹೇಳಿ ನೀವು ಅಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ ನಿಮ್ದು ಸೆಂಟ್ರಲ್ ಗೌರ್ಮೆಂಟ್ ಸ್ಟೇಟ್ ಗೋರ್ಮೆಂಟ್ ಅದನ್ನ ಸೆಲೆಕ್ಟ್ ಮಾಡ್ಕೊಂಡಿದ ನಂತರ ಇಲ್ಲಿ ಸ್ಯಾಂಕ್ಷನ್ ಅಥಾರಿಟಿ ಅಂತ ಕೇಳುತ್ತೆ ನೀವು ಒಂದ್ ವೇಳೆ ಡಿಫೆನ್ಸ್ ಅಂದ್ರೆ ನೀವೇನಾದ್ರೂ ಸೈನ್ಯದಲ್ಲಿ ಇತ್ತು ಅಂದ್ರೆ ನೀವು ಇಲ್ಲಿ ಮೂರು ಆಪ್ಷನ್ ಮೇನ್ ಆಗಿ ನೀವು ನೋಡ್ಬೇಕಾಗ್ತದೆ ಡಿಫೆನ್ಸ್ ಸಬ್ರತ್ ಪಾರ್ಕ್ ಡೆಲ್ಲಿ ಹಾಗೇನೆ ಪಿ ಸಿ ಡಿ ಎ ಅಲಹಾಬಾದ್ ಮತ್ತು ಪಿ ಸಿ ಡಿ ಎ ಮುಂಬೈ ಅಂತ ನಿಮಗೆ ಆರ್ಡ್ರ್ ಇರುತ್ತೆ ನೀವು ಯಾವ ಡಿಫೆನ್ಸ್ ಅಂದರೆ ನಿಮ್ಮದು ಯಾವ ಅಥಾರಿಟಿಗೆ ಬರುತ್ತೆ ಅಂತ ನಿಮ್ಮ ಸಾಂಗ್ಸನ್ ಅಥಾರಿಟಿ ನೀವು ಅದನ್ನು ಕರೆಕ್ಟಾಗಿ ಹಾಕ್ಕೊಳ್ಳಿ ಹಾಗೆಯೇ ನೀವೇನೋ ಪೋಸ್ಟಲ್ಲೂ ರೈಲ್ವೆ ಟೆಲಿಕಾಮ್ ಆಗಿದ್ರೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ ಹಾಗೆಯೇ ಸ್ನೇಹಿತರೆ ನೀವೇನಾದರೂ ಬಿ ಎಸ್ ಎಫ್ ಬಾರ್ಡರ್ ಪೊಲೀಸ್ ಆಯಿತು ಅಂತಂದ್ರೆ ಇಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ ನಂತರ ನೀವು ಇಲ್ಲಿ ನೆಕ್ಸ್ಟ್ ಅಂತ ಮಾಡಬೇಕಾಗುತ್ತೆ ಸ್ನೇಹಿತರೆ ಇವಾಗ ನಾನು ಪಿ ಸಿ ಡಿ ಅಲಹಾಬಾದ್ನ ಸೆಲೆಕ್ಟ್ ಮಾಡ್ಕೊತಿದ್ದೀನಿ ನಂತರ ಡಿಸ್ಬ್ರೈಸಿಂಗ್ ಏಜೆನ್ಸಿ ಅಂತ ಕೇಳುತ್ತೆ ನೀವಿಲ್ಲಿ ಡಿಸ್ಪ್ರೈಸಿಂಗ್ ಏಜೆನ್ಸಿ ಬಂದು ನಿಮ್ದು ಯಾವ ಮುಖಾಂತರ ನಿಮ್ಗೆ ಹಣ ಬರುತ್ತೆ ಇಲ್ಲಿ ನಿಮ್ಮದು ಸ್ಪರ್ಶ ಕೆಲವರಿಗೆ ಸ್ಪರ್ಶ ಪಿ ಸಿ ಡಿ ಬರುತ್ತೆ ಅದನ್ನೇ ಸೆಲೆಕ್ಟ್ ಮಾಡ್ಕೊಳ್ಳಿ ನಂತರ ಏಜೆನ್ಸಿ ಟೈಪ್ ಬಂದು ಏಜೆನ್ಸಿ ಟೈಪ್ ಕೂಡ ಒಂದೇ ಆಪ್ಷನ್ ಇದೆ ಸ್ಪರ್ಶ ಪಿ ಸಿ ಡಿ ಎ ಅಲಹಾಬಾದ್ ಅಂತ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ ನಂತರ ನೆಕ್ಸ್ಟ್ ಕಾಲ ಮೇಲೆ ಇಲ್ಲಿ ಪಿ ಓ ಸ್ನೇಹಿತರೆ ನಾನು ಇವಾಗ ಸಬ್ಮಿಟ್ ಮಾಡ್ತಾ ಇರ್ತಕ್ಕಂಥದ್ದು ಸರ್ವಿಸ್ ಅಂದರೆ ಸ್ಟೇಟ್ ಗೌರ್ಮೆಂಟ್ ಆ್ಯಂಡ್ ಸೆಂಟ್ರಲ್ ಗೌರ್ಮೆಂಟ್ ನಿವೃತ್ತ ನೌಕರರಿಗೆ ಇಲ್ಲಿ ನೀವು ಪಿ ಪಿ ಒ ನಂಬರ್ನ ಹಾಕಿದ ನಂತರ ಕೆಳಗಡೆ ಇಲ್ಲಿ ಅಕೌಂಟ್ ನಂಬರ್ನ ಹಾಕಬೇಕು ನೀವು ಇಲ್ಲಿ ರೀ ಎಂಪ್ಲಾಯ್ ಅಂತ ಕೇಳುತ್ತೆ ನೀವು ಎಸ್ ಇದ್ರೆ ಎಸ್ಸು ನೋ ಇದ್ರೆ ನೋ ಮಾಡಿ ನೀವಿಲ್ಲಿ ನೆಕ್ಸ್ಟ್ ಅಂತ ಮಾಡಬೇಕಾಗುತ್ತೆ ನೀವು ನೆಕ್ಸ್ಟ್ ಅಂತ ಮಾಡಿದ್ರೆ ಈ ರೀತಿ ನೆಕ್ಸ್ಟ್ ಪೇಜು ಒಂದು ಪ್ರಿವ್ಯೂ ಪೇಜು ಓಪನ್ ಆಗ್ತದೆ ನೀವು ಇಲ್ಲಿ ಫಿಲ್ಅಪ್ ಮಾಡಿರೋದೆಲ್ಲ ಸರಿ ನೋಡ್ಕೊಳ್ಳಿ ಎಲ್ಲ ಕರೆಕ್ಟಾಗಿತ್ತು ಅಂದರೆ ಇಲ್ಲಿ ಸ್ಕ್ರೋಲ್ ಮಾಡಿ ಕೆಳಗಡೆ ಬನ್ನಿ ಇಲ್ಲಿ ಎರಡು ಕನ್ಸಲ್ಟ್ ಬಾಕ್ಸ್ ಇದೆ ಎರಡನ್ನೂ ಕೂಡ ನೀವು ಇಲ್ಲಿ ಟಿಕ್ ಮಾಡಬೇಕಾಗತ್ತೆ ಟಿಕ್ ಮಾಡಿ ಇಲ್ಲಿ ಸಬ್ಮಿಟ್ ಅಂತ ಅಂದರೆ ಈ ರೀತಿ ಒಂದು ಪಾಪಪ್ ಓಪನ್ ಆಗ್ತದೆ ನೀವು ಇಲ್ಲಿ ಫೇಸ್ ಅಥಂಟಿಕೇಶನ್ ಕೊಡಲಿಕ್ಕೆ ನಿಮಗೆ ಓಕೆ ಇದೆ ಅಂತ ಕೇಳುತ್ತೆ ನೀವು ಇಲ್ಲಿ ಮತ್ತೆ ಒಂದು ಕನ್ಸಲ್ಟ್ ಬಾಕ್ಸ್ ಇದೆ ನೀವು ಅದನ್ನು ಕ್ಲಿಕ್ ಮಾಡಿ ಇಲ್ಲಿ ನೀವು ಸ್ಕ್ಯಾನ್ ಅಂತ ಮಾಡಬೇಕಾಗತ್ತೆ ಇವಾಗ ಈ ರೀತಿ ಒಂದು ಅಲೋ ಅಂತ ಕೇಳುತ್ತೆ ನಿಮ್ಮದು ಪರ್ಮಿಷನ್ನು ಅಲೋ ಅಂತ ಮಾಡಿ ಈ ರೀತಿ ನಿಮ್ಮ ನ ಆ ಸರ್ಕಲ್ ಒಳಗೆ ಇಟ್ಟು ಕಣ್ಮುಚ್ಚಿ ಬಿಟ್ಟರೆ ಆಟೋಮೆಟಿಕ್ಕಾಗಿ ಆ ರೀತಿ ಫೆಚ್ ತಗೊಳ್ಳುತ್ತೆ ಇವಾಗ ನಿಮ್ಮದು ಸಕ್ಸಸ್ಫುಲ್ಲಾಗಿ ನಿಮ್ಮದು ಲೈಫ್ ಸರ್ಟಿಫಿಕೇಟು ಕೂಡ ಜನ್ರೇಟ್ ಆಗುತ್ತೆ ಮತ್ತೆ ಪ್ರಮಾಣ ಐಡಿನೂ ಕೂಡ ಜನ್ರೇಟ್ ಆಗುತ್ತೆ ಹಾಗೆಯೇ ನಿಮಗೆ ಒಂದು ಮೆಸೇಜು ಕೂಡ ಬರುತ್ತೆ ಸ್ನೇಹಿತರೆ ನೀವು ಇಲ್ಲಿ ನೋಡ್ಬೋದು ಸಕ್ಸಸ್ಫುಲ್ಲಿ ಸಬ್ಮಿಟೆಡ್ ಇವರ್ ಲೈಫ್ ಸರ್ಟಿಫಿಕೇಟ್ ಅಂತ ಹೇಳಿ ಒಂದು ಮೆಸೇಜು ಬರುತ್ತೆ ಇದನ್ನು ಯಾವ ರೀತಿ ಮತ್ತೆ ಒಂದು ಸ್ಟೆಪ್ ಇದೆ ಯಾವ ರೀತಿ ನಿಮ್ಮದು ಡಿಜಿಟಲ್ ಸರ್ಟಿಫಿಕೇಟ್ನ ಡೌನ್ಲೋಡ್ ಮಾಡ್ಕೊಳ್ಳೋದು ಅಂತ ಅದಕ್ಕೂ ಮೊದಲು ನೀವಿಲ್ಲಿ ಈ ಆಪ್ಷನ್ ನೀವು ಇಲ್ಲಿ ಕ್ಲೋಸ್ ಅಂತ ಮಾಡಬೇಕಾಗತ್ತೆ ಕ್ಲೋಸ್ ಮಾಡಿದಾಗ ನೆಕ್ಸ್ಟ್ ಈ ರೀತಿ ಒಂದು ಪಾಪ ಬರುತ್ತೆ ನಿಮ್ಮ ಮ ನಿಮ್ಮ ಬಳಿ ಮತ್ತೆ ಒಂದು ಪಿ ಪಿ ಓ ನಂಬರ್ ಅಂತ ನೀವು ಎಸ್ ಅಂತ ಮಾಡಿದ್ರೆ ಸಬ್ಮಿಟ್ ಮಾಡೋಕೆ ಕೇಳುತ್ತೆ ನೀವು ಇಲ್ಲ ಅಂತ ಹೇಳಿದ್ರೆ ಒಂದು ವೇಳೆ ನೋ ಅಂತ ಮಾಡಬೇಕಾಗುತ್ತೆ ನೋ ಅಂತ ಮಾಡಿದ್ರೆ ಮತ್ತೆ ನಿಮಗೆ ಈ ರೀತಿ ಹೋಮ್ ಪೇಜು ಬರುತ್ತೆ ಇಲ್ಲಿಗೆ ನಿಮ್ಮದು ಸ್ಟೆಪ್ ಎಲ್ಲ ಕಂಪ್ಲೀಟ್ ಆಗ್ತು ಈಗ ನೀವು ಡಿಜಿಟಲ್ ಲೈಫ್ ಸರ್ಟಿಫಿಕೇಟ್ನ ಡೌನ್ಲೋಡ್ ಮಾಡ್ಕೊಳ್ಳೋದು ಹೇಗೆ ಅಂತ ಇದೀನಿ ಬನ್ನಿ ಸ್ನೇಹಿತರ ಸಿಂಪಲ್ಲಾಗಿ ನಿಮ್ಮ ಫೋನ್ಗೆ ಬಂದಿರತಕ್ಕಂಥ ಮೆಸೇಜ್ನ ಓಪನ್ ಮಾಡ್ಕೊಳ್ಳಿ ಅಲ್ಲಿ ಒಂದು ಲಿಂಕ್ ಕೊಟ್ಟಿರ್ತಾರೆ ನಿಮಗೆ ಅಲ್ಲಿ ನೋಡ್ತಾ ಇರ್ಬೋದು ಜೀವನ್ ಪ್ರಮಾಣ ಡಾಟ್ ಜಿ ಡಾಟ್ ಇನ್ ಅಂತ ನೀವು ಆಪ್ಸನ್ನು ನೀವು ಕ್ಲಿಕ್ ಮಾಡ್ತು ಅಂದರೆ ಈ ರೀತಿ ಕಂಟಿನ್ಯೂ ಅಂತ ಮಾಡಬೇಕಾಗತ್ತೆ ನಿಮ್ಮ ನೆಟ್ನ ಆನ್ ಮಾಡ್ಕೊಳ್ಳಿ ಫೋನಲ್ಲಿ ಈ ರೀತಿ ನಿಮಗೆ ಪೇಜ್ ಓಪನ್ ಆಗ್ತದೆ ಇಲ್ಲಿ ನಿಮ್ಮ ಪ್ರಮಾಣ ಐ ಡಿ ನಿಮಗೆ ಮೆಸೇಜಲ್ಲಿ ಬಂದಿರತಕ್ಕಂಥ ಪ್ರಮಾಣ ಡಿನ ಹಾಕಿ ಅಲ್ಲಿ ಕಾಣ್ತಿರೋ ಕ್ಯಾಪ್ಸನ್ನು ಅಪ್ ಮಾಡಿ ಇಲ್ಲಿ ಜನ್ರೇಟ್ ಒ ಟಿ ಪಿ ಅಂತ ನೀವು ಕ್ಲಿಕ್ ಮಾಡಬೇಕಾಗತ್ತೆ ಕ್ಲಿಕ್ ಮಾಡಿದ ನಂತರ ನಿಮಗೆ ಒಂದು ರಿಜಿಸ್ಟರ್ಡ್ ಅಂದರೆ ನಿಮ್ಮ ಜೀವನ್ ಪ್ರಮಾಣ ಪತ್ರ ಮಾಡ್ಬೇಕಾದ್ರೆ ಕೊಟ್ಟಿರ್ತಾರಲ್ಲ ಫೋನು ಅದಕ್ಕೆ ಒಂದು ಒ ಟಿ ಪಿ ಬರುತ್ತೆ ಆ ಓ ಟಿ ಪಿನ ಹಾಕಿ ನೀವು ಇಲ್ಲಿ ಸಬ್ಮಿಟ್ ಮಾಡಿದ್ರೆ ನಿಮಗೆ ಈ ರೀತಿ ಒಂದು ಅಕ್ಲೈನ್ಮೆಂಟು ಕೂಡ ಜನರೇಟ್ ಆಗಿ ಅಲ್ಲಿ ಕೆ ಮೇಲ್ಗಡೆ ಕ್ಲಿಕ್ ಕೇರ್ ಅಂತ ಇದೆ ಡೌನ್ಲೋಡ್ ಅಂತ ನೀವು ಆಪ್ಸನ್ನು ಕ್ಲಿಕ್ ಮಾಡ್ತು ಅಂದರೆ ಈ ಅಕ್ಲೈನ್ಮೆಂಟು ಕೂಡ ಡೌನ್ಲೋಡ್ ಮಾಡಿ ನೀವು ಸೇವ್ ಮಾಡೋ ಕೂಡ ಇಟ್ಕೋಬೋದು ಸ್ನೇಹಿತರೆ ಈ ರೀತಿ ಆಗಿ ಡಿಜಿಟಲ್ ಲೈಫ್ ಸರ್ಟಿಫಿಕೇಟ ನೀವು ಮನೆಯಲ್ಲೇ ಕೂತು ಕೂಡ ಐದು ನಿಮಿಷದೊಳಗೆ ಮಾಡ್ಕೋಬಹುದು ಸ್ನೇಹಿತರೆ ನನಗೆ ನಮ್ಮ ಸಿ ಎಸ್ ನಲ್ಲಿ ಪ್ರತಿನಿತ್ಯ ಕೂಡ ಹತ್ತಾರು ಜನಗಳಿಗೆ ಮಾಡ್ಕೊಡ್ತೀನಿ ಇಲ್ಲಿ ಯಾವುದೋ ಥರದ ಅನುಮಾನ ಕೂಡ ಅಗತ್ಯ ಇಲ್ಲ ನೀವು ಯಾಕಂದ್ರೆ ಇದು ನನ್ನ ಎಕ್ಸ್ಪೀರಿಯನ್ಸ್ ಬೇಸಡ್ ಮೇಲೆ ನಿಮಗೆ ತಿಳ್ಕೊಡ್ತಾಯಿದ್ದೀನಿ ನೀವು ಯಾವುದೋಸ್ಕರ ಯೂಟ್ಯೂಬ್ ವೀಡಿಯೋಗೋಸ್ಕರ ಮಾಡಿದ್ದೀನಿ ಅಂತ ನೀವು ತಿಳ್ಕೊಬೇಡಿ ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಹಾಗೇ ಇದುವರೆಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಇಲ್ಲಿ ತನಕ ವೀಡಿಯೋ ನೋಡಿದ್ ಎಲ್ಲರಿಗೂ ಧನ್ಯವಾದ